ನಾನಿವತ್ತು ನವಣೆ ಹಾಗೆ ಓಟ್ಸ್ ದೋಸೆನ ಮಾಡ್ತಾಯಿದ್ದೀನಿ. ನವಣೆಯಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ರಿಚ್ ಇನ್ ಪ್ರೋಟೀನು, ಹಾಗೆ ಫೈಬರ್ ಅಂಶ ಇದೆ, ಕಬ್ಬಿಣ ಅಂಶ ಇದೆ. ಸೊ ಇದು ನಮಗೆ ಹೆಲ್ತ್ಗೆ ತುಂಬ ಬೆನಿಫಿಟ್ನ ಕೊಡುತ್ತೆ. ಸೊ ಒಂದು ಬೌಲ್ ನವಣೆನ ತಗೋತಾ ಇದ್ದೀನಿ. ಹಾಗೆ ಓಟ್ಸು ವೆಯ್ಟ್ ಲಾಸ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇಲ್ಲಿ ನಾನು ಅರ್ಧ ಬೌಲಷ್ಟು ಓಟ್ಸ್ನ ತೊಗೊಂಡಿದ್ದೀನಿ. ಕಾಲು ಭಾಗ ಬೌಲಷ್ಟು ಕಡಲೆಬೇಳೆನ ತಗೋತಾ ಇದ್ದೀನಿ. ಹಾಗೆ ಅರ್ಧ ಬೌಲಷ್ಟು ನಾನು ಉದ್ದಿನಬೇಳೆನ ತಗೋತಾ ಇದ್ದೀನಿ. ಅರ್ಧ ಬೌಲಷ್ಟು ಮಸೂರ್ ದಾಲ್ನ ತಗೋತಾ ಇದ್ದೀನಿ. ಇದು ಇದನ್ನು ಮಸೂರ್ ದಾಲ್ ಅಂತ ಹೇಳ್ತಾರೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಫೆನುಗ್ರೀಕ್ ಸೀಡ್ಸು, ಅಂದರೆ ಮೆಂತ್ಯ ಕಾಳುಗಳು ಹಾಕ್ತಾಯಿದ್ದೀನಿ. ಈಗ ಬೇಳೆಗಳೆಲ್ಲ ಚೆನ್ನಾಗಿ ತೊಳ್ಕೊಂಡು ನೀರನ್ನು ಹಾಕಿ, ಅಂದರೆ ಎರಡರಷ್ಟು ನೀರನ್ನು ಹಾಕಿ ಇವಾಗ ನಾನು ಸೋಕ್ ಮಾಡ್ತಾಯಿದ್ದೀನಿ. ಇದನ್ನು ಆಲ್ಮೋಸ್ಟ್ ನಾನು ರಾತ್ರಿ ಮೂರು ಗಂಟೆಗೆ ಸೋಕ್ ಮಾಡ್ತಾ ಇರೋದು. ಒಂದು ನಾಲ್ಕರಿಂದ ಐದು ಗಂಟೆ ಇದು ಸೋಕ್ ಆಗಬೇಕು. ಅದಕ್ಕೋಸ್ಕರ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ತಿರೋದು. ಅದಕ್ಕೆ ನಾನು ಮೂರು ಗಂಟೆಗೆ ನೆನೆಸ್ತಾ ಇದ್ದೀನಿ.
ಈಗ ಇದು ನೆಂದಿದೆ, ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆಂದಿದೆ. ಸೊ ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ನಾನು ಗ್ರೈಂಡ್ ಮಾಡೋಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಒನ್ ಇಂಚಷ್ಟು ಜಿಂಜರ್ನ ಹಾಕ್ತಾಯಿದ್ದೀನಿ, ಅಂದರೆ ಶುಂಠಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಗ್ರೈಂಡ್ ಆಗಿದೆ. ನಾನು ಸ್ವಲ್ಪ ಸಾಫ್ಟಾಗೇ ಗ್ರೈಂಡ್ ಮಾಡಿದ್ದೀನಿ, ಯಾಕಂದರೆ ದೋಸೆ ಹಾಕಲಿಕ್ಕೆ ಸ್ವಲ್ಪ ಸಾಫ್ಟಾಗೇ ಇರಬೇಕು. ಇಡ್ಲಿ ಮಾಡಲಿಕ್ಕೆ ಸ್ವಲ್ಪ ಅದು ಅಷ್ಟೊಂದು ಸಾಫ್ಟಾಗಿ ಆಗಿಲ್ಲ ಅಂತ ಹೇಳಿದ್ರು ನಡೆಯುತ್ತೆ, ಬಟ್ ದೋಸೆ ಮಾಡಲಿಕ್ಕೆ ಸಾಫ್ಟಾಗೇ ಇರಬೇಕು. ಹಾಗೆ ಇದು ನಾನು ಗ್ರೈಂಡ್ ಮಾಡಿ ತಕ್ಷಣಕ್ಕೆ ನಾನಿವಾಗ ದೋಸೆ ಮಾಡ್ತಾಯಿದ್ದೀನಿ. ಇದು ಫರ್ಮ್ಯೂಟೇಷನ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈಗ ನಾರ್ಮಲಾಗಿ ಹೇಗೆ ನಾವು ದೋಸೆಗೆ, ನಾರ್ಮಲ್ ದೋಸೆಗೆ ಹೇಗೆ ಅದು ರಾತ್ರಿ ಅಂದರೆ ನಿನ್ನೆ ಸಂಜೆ ಅದನ್ನು ಗ್ರೈಂಡ್ ಮಾಡಬೇಕು, ರಾತ್ರಿ ಎಲ್ಲ ಅದು ಫರ್ಮ್ಯುಟೇಷನ್ ಆಗಬೇಕು, ಉಬ್ಕೊಂಡು ಬರಬೇಕು, ನೆಕ್ಸ್ಟ್ ಡೇ ನಾವು ಅದನ್ನು ದೋಸೆ ಮಾಡ್ತೀವಿ, ಆ ಥರ ಇರುತ್ತಲ್ಲ. ಇದು ಹಾಗೇನಿಲ್ಲ. ಇವಾಗ ನಾನು ಬೆಳಗ್ಗೆನೇ ಇದನ್ನು ಗ್ರೈಂಡ್ ಮಾಡ್ತಾಯಿದ್ದೀನಿ, ಹಾಗೆ ಬೆಳಗ್ಗೆನೇ ಇದನ್ನು ನಾನು ದೋಸೆ ಮಾಡ್ತಾಯಿದ್ದೀನಿ ತಕ್ಷಣಕ್ಕೇ, ಅಂದರೆ ಇನ್ಸ್ಟೆಂಟಾಗಿ ಆಗುತ್ತೆ, ಫರ್ಮ್ಯುಟೇಷನ್ ಆಗೋ ಅವಶ್ಯಕತೆ ಇರಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ದೋಸೆ ಹಾಕೋ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕು ನಾನು ಅಷ್ಟು ನೀರನ್ನು ಹಾಕ್ಕೊಂಡು ಇವಾಗ ಕಲಿಸ್ಕೊಂಡಿದ್ದೀನಿ. ಈಗ ತವ ಬಿಸಿಯಾಗಿದೆ, ನಾನು ದೋಸೆನ ಹಾಕ್ತಾಯಿದ್ದೀನಿ. ನೋಡಿ, ದೋಸೆ ಆರಾಮ್ಸೆ ಹಾಕ್ಬೋದು. ಮತ್ತು ಇದ್ರ ಮೇಲೆ ನಾವು ಪ್ಲೇಟನ್ನು ಇಡಬೇಕು ಆ ಥರ ಏನೂ ಇಲ್ಲ, ಇದು ಹಾಗೇ ಬೇಯುತ್ತೆ. ನೋಡಿ, ದೋಸೆ ಎಷ್ಟು ಈಸಿಯಾಗಿ ಬರ್ತಾ ಇದೆ. ಸ್ವಲ್ಪ ಕೆಳಗಡೆ ಆಯಿಲ್ ಹಾಕ್ತಾ ಇದ್ದೀನಿ. ಈಗ ದೋಸೆ ರೆಡಿಯಾಗಿದೆ. ಈಗ ದೋಸೆಗೆ ನಾನು ಆನಿಯನ್ ಚಟ್ನಿ ಮಾಡ್ಕೋತಾ ಇದ್ದೀನಿ. ಆನಿಯನ್ ಚಟ್ನಿಗೆ ಫಸ್ಟು ಒಂದು ಪ್ಯಾನ್ನ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಬೌಲಷ್ಟು ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕು ಚಟ್ನಿ ಅಷ್ಟು ಕ್ವಾಂಟಿಟಿಯಲ್ಲಿ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ನಾನು ಮೂರಿಂದ ನಾಲ್ಕು ಜನಕ್ಕೆ ಪ್ರಿಪೇರ್ ಮಾಡ್ತಾ ಇರೋದು ಚಟ್ನಿ, ಅದಕ್ಕೋಸ್ಕರ ಈ ಬೌಲಲ್ಲಿ ಅರ್ಧ ಬೌಲಷ್ಟು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಬೇಕು. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಿದೆ ಇವಾಗ. ಸೊ ಅದಕ್ಕೆ ನಾನು ಒಂದು ದೊಡ್ಡ ಸೈಜ್ ಆನಿಯನ್ನ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ.
ಈಗ ಇದರಲ್ಲಿ ಐದರಿಂದ ಆರು ಬೆಳ್ಳುಳ್ಳಿ ಎಸಳುಗಳು, ಹಾಗೆ ಅರ್ ಒಂದು ಅರ್ಧ ಇಂಚಷ್ಟು ಶುಂಠಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ. ಖಾರ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆ ನಾನು ಕಮ್ಮಿ ಹಾಕ್ತಾ ಇದ್ದೀನಿ. ಖಾರ ಎಷ್ಟಿರುತ್ತೆ ಅದನ್ನು ನೋಡಿಕೊಂಡು ಹಾಕ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ನಾನು ಆಫ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಸ್ವಲ್ಪ ತಣ್ಣ ಆದಮೇಲೆ ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಈಗ ಇದು ತಣ್ಣ ಆಗಿದೆ. ಸೊ ನಾನಿವಾಗ ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಪ್ಯಾನಲ್ಲೇ ಸ್ವಲ್ಪ ನಾನು ನೀರನ್ನು ಹಾಕಿ ಅದೇ ನೀರನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಅದರಲ್ಲೇ ಸ್ವಲ್ಪ ಉಪ್ಪು ಹಾಗೆ ಖಾರ ಪುಡಿ ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಅದೇ ನೀರನ್ನು ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೋತಿದ್ದೀನಿ. ಈಗ ಚಟ್ನಿ ಗ್ರೈಂಡ್ ಮಾಡಿರೋದಾಗಿದೆ, ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಒಗ್ಗರಣೆ ಹಾಕೋತಾ ಇದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ನಾನು ಒಂದು ಸಣ್ಣ ಕಡಾಯಿ ತೊಗೊಂಡಿದ್ದೀನಿ. ಹಾಗೆ ಇದರಲ್ಲಿ ಎರಡು ಟೀ ಸ್ಪೂನಷ್ಟು ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್. ಸೊ ಇದು ಆಗಿದೆ ಒಗ್ಗರಣೆ. ಈಗ ಈ ಒಗ್ಗರಣೆನ ನಾನು ಚಟ್ನಿಯಲ್ಲಿ ಹಾಕ್ತಾ ಇದ್ದೀನಿ. ಸೊ ಆನಿಯನ್ ಚಟ್ನಿ ರೆಡಿಯಾಗಿದೆ. ಆನಿಯನ್ ಹಾಗೆ ಕಡಲೆ ಬೀಜ, ಈರುಳ್ಳಿ ಹಾಗೆ ಕಡಲೆ ಬೀಜ ಚಟ್ನಿ ರೆಡಿ ಇದೆ.